Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಸಾರ್ವಜನಿಕರ ಉಪಯೋಗಕ್ಕೆಂದು ಇದ್ದಂತಹ ನೀರುಗಂಟೆ ಜಾಗವನ್ನ ಅಕ್ರಮವಾಗಿ ಪಟ್ಟಣದ ವ್ಯಾಪ್ತಿಯಲ್ಲಿ ಆಕ್ರಮಿಸಿಕೊಂಡಿದ್ದ ಜಾಗಗಳನ್ನು ಗುರುತಿಸಿ ಕಳೆದ ಒಂದು ವಾರಗಳಿಂದ ಪುರಸಭೆಯ ಅಧಿಕಾರಿಗಳು ತೆರವು ಕಾರ್ಯಕ್ಕೆ ಮುಂದಾಗಿದ್ದಾರೆ. ಇದರಿಂದ ಪಟ್ಟಣದ ವ್ಯಾಪ್ತಿಯ ವಿಸ್ತಾರವಾಗುತ್ತದೆ ಎಂಬುದು ಪುರಸಭೆಯ ಮುಂದಾಲೋಚನೆ. ಈ ಕಾರ್ಯಕ್ಕೆ ಸಾರ್ವಜನಿಕರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಆಕ್ರಮಿಸಿಕೊಂಡಿದ್ದ 6ಕ್ಕೂ ಹೆಚ್ಚು ಜಾಗಗಳನ್ನು ಗುರುತಿಸಿ ಜೆಸಿಬಿ ಮೂಲಕ ಪುರಸಭೆ ಅಧಿಕಾರಿಗಳು ತೆರವುಗೊಳಿಸಿದರು. ಇದರಿಂದ ಕೆಲವು ವ್ಯಕ್ತಿಗಳು ಪುರಸಭೆ ಅಧಿಕಾರಿಗಳ ಮೇಲೆ ಇಲ್ಲಸಲ್ಲದ ಕೋಮುದ್ವೇಷ ಹಂಚಿ ಅಧಿಕಾರಿಗಳ ಮೇಲೆ ಗೂಬೆ ಕೂರಿಸಲು ಮುಂದಾಗಿದ್ದರು. ಯಾವುದಕ್ಕೂ ತಲೆಕೆಡಿಸಿಕೊಳ್ಳದ ಅಧಿಕಾರಿಗಳು ತಮ್ಮ ಕಾರ್ಯವನ್ನ ನಿರಾತಂಕವಾಗಿ ಮಾಡುತ್ತಿದ್ದಾರೆ. ಇಂದು ಸಾರ್ವಜನಿಕರು ಸ್ಥಳ ಭೇಟಿ ನೀಡಿ ಪುರಸಭೆ ಅಧಿಕಾರಿಗಳ ಕಾರ್ಯವನ್ನು ಮೆಚ್ಚಿ ಅಭಿನಂದಿಸಿದರು.
ಈಗ ಇವತ್ತವರು ಅಭಿವೃದ್ಧಿ ಆಗ್ತಿದೆ, ರಸ್ತೆ ಮಾಡ್ತಿದ್ದಾರೆ, ಪಕ್ಕದಲ್ಲಿ ಇನ್ನೂ ನಮ್ಮ ಜಮೀನು ಇದೆ ಅಂತೇಳಿ ಅವರು ರಸ್ತೆಗೆ ಬಿಟ್ಟುಕೊಟ್ಟಿದ್ದಾರೆ ಅದನ್ನು. ಬಟ್ ಅವತ್ತಿನ ಕಾಲದಲ್ಲಿ ಯಾರೋ ಅವ್ರಿಗೆ ರಿಜಿಸ್ಟರ್ ಮಾಡಿಸ್ಕೊಟ್ಟಿದ್ದಾರೆ. ಇವತ್ತು ಅವ್ರಿಗೂ ದೊಡ್ಡ ಪ್ರಮಾಣದಲ್ಲಿ ಲಾಸ್ ಆಗಿದೆ, ಪರಿಹಾರ ಕೊಡಿಸಿ ಅಂತ ಕೇಳ್ತಿದ್ದಾರೆ. ಮತ್ತು ಇವತ್ತು ಜಿಲ್ಲಾಡಳಿತ AC ಅವರು ಮತ್ತು DC Kumar ಅವರು ಮತ್ತು ಪುರಸಭೆ ಮುಖ್ಯಾಧಿಕಾರಿ ಶ್ರೀನಿವಾಸು ಮತ್ತು ಚಲುವರಾಯ ಸ್ವಾಮಿ ಅವರು ಮಂತ್ರಿಗಳು ಅವರೆಲ್ಲ ಇವಾಗ ಊರು ಅಭಿವೃದ್ಧಿ ಆಗಲಿ ಅಂಥೇಳಿ ಈ ಕಾರ್ಯನ ಕೈಗೊಂಡಿದ್ದಾರೆ. ಬಟ್ ಕೆಲವರು ವಿರೋಧ ಮಾಡ್ತಿದ್ದಾರೆ, ಕೆಲವರು ಒಂದು ಜಾತಿ ಅಥವಾ ಒಂದು ಜನಾಂಗದ ಪರ ಓಲೈಕೆ ಅನ್ನೋ ರೀತಿಲಿ ಇಲ್ಲದೇ ಇರುವಂಥದ್ದು ಒಂದು ಸೃಷ್ಟಿ ಮಾಡೋದನ್ನು ಮಾಡ್ತಿದ್ದಾರೆ. ಆದರೆ ಇದು ರಸ್ತೆ ಆಗೋದು ಒಬ್ರಿಗೆ ಅಥವಾ ಇನ್ನೊಬ್ರಿಗೆ ಅಂತಲ್ಲ ಸರ್, ಸಾಕಷ್ಟು ಜನದಿದೆ. ಎಲ್ಲರೂ ಇಲ್ಲಿ ಏನು ಎಕರೆಗಟ್ಟಲೆ ಏನು ಇಟ್ಕೊಂಡಿಲ್ಲ, 10 ಕುಂಟೆ, 5 ಕುಂಟೆ, 2 ಕುಂಟೆ, 3 ಕುಂಟೆ ಈ ಥರ ಜಾಗ ಇರೋವಂಥವ್ರೇನೆ. ಬಟ್ ಯಾರ್ದು ನೀರ್ಗಂಟಿ ಕಾಲುವೆ ಅದು ಹೆಂಗೆ ಬಂತು, ಹೆಂಗೆ ಮಾಡ್ಕೊಂಡಿದ್ರು, ಅವ್ರ ದಾಖಲೆಗಳಿದ್ರೆ ಅವ್ರು ತೊಗೊಂಡೋಗಿ ಸರ್ಕಾರದಲ್ಲಿ ಪರಿಹಾರ ಕೇಳಿ ಅವ್ರ ಜೊತೆಗೆ ನಾವು ಇರ್ತೀವಿ. ಆದರೆ ಆಗೋ ಅಭಿವೃದ್ಧಿನ ತಡೆಯೋದು ಅಥವಾ ಅದಕ್ಕೆ ಬೇರೆ ರೀತಿ ಅರ್ಥ ಕಲ್ಪಿಸೋದು ಅದು ಆಗಬಾರ್ದು.
ಇದೇ ಸಂದರ್ಭದಲ್ಲಿ ಸಾರ್ವಜನಿಕರು ಮಾತನಾಡಿ, ಪುರಸಭೆ ಅಧಿಕಾರಿಗಳು ಮಾಡುತ್ತಿರುವ ಕಾರ್ಯ ಉತ್ತಮವಾಗಿದೆ. ಈಗಾಗಲೇ ಪಟ್ಟಣ ವ್ಯಾಪ್ತಿಯಲ್ಲಿ ಅಕ್ರಮವಾಗಿ ನೀರುಗಂಟೆ ಜಾಗವನ್ನು ಒತ್ತುವರಿ ಮಾಡಿಕೊಂಡಿದ್ದರು. ಈಗ ಉತ್ತಮ ರಸ್ತೆ ಆಗುತ್ತಿರುವುದು ಪಟ್ಟಣ ವಿಸ್ತಾರವಾಗುತ್ತದೆ, ಸಾರ್ವಜನಿಕರಿಗೆ ಉಪಯೋಗವಾಗುತ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಇಲ್ಲಿ ನೀರ್ಗಂಟಿ ಕಾಲುವೆ ಅಂತಿತ್ತು. ಎಲ್ಲ ನೀರ್ಗಂಟಿ ಕಾಲುವೆ ಜಾಗನ ಯಾರ್ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಆ ಜಾಗನ ತೆರವು ಮಾಡಿಸ್ತಕ್ಕಂಥ ಕೆಲಸವನ್ನು ತಾಲೂಕು ಆಡಳಿತ ಮತ್ತು AC ಅವರು, ಜಿಲ್ಲಾಡಳಿತ ಎಲ್ಲ ಸೇರಿಕೊಂಡು ಇಲ್ಲಿ ಪುರಸಭೆಯವರ ನೇತೃತ್ವದಲ್ಲಿ ಆ ವ್ಯಾಪ್ತಿಗೆ ಬರ್ತಕ್ಕಂಥ ಈ ಒಂದು ಜಾಗವನ್ನು ತೆರವು ಮಾಡ್ತಾ ಇದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ಅನುಕೂಲ ಆಗ್ತಿದೆ. ಮತ್ತು ಈ ನಾಗಮಂಗಲ ಪುರಸಭೆ ಆಗಿದೆ, ಪುರಸಭೆ ಡೆವಲಪ್ ಆಗಬೇಕು. ಈ ರಸ್ತೆ ಆಗೋದ್ರಿಂದ ಸಾವಿರಾರು ಮನೆಗಳಾಗ್ತವೆ, ಸಾವಿರಾರು ಜನಕ್ಕೆ ಅನುಕೂಲ ಆಗುತ್ತೆ.
ಇವಾಗ ನೀರ್ಗಂಟೆ ರೋಡ್ ಆದ್ರಿಂದ ಇವಾಗ ಸ್ವಾಮಿಗೌಡರು ಮಾಡಿಕೊಟ್ಟಿದ್ದಾರೆ, ರೋಡ್ ಆಗಬೇಕು ಅಂತ ಅದನ್ನು ಮಾಡ್ತಾ ಇದ್ದಾರೆ. ಯಾರಿಗೂ ಕೆಟ್ಟದೇನು ಮಾಡ್ತಾ ಇಲ್ಲ, ಎಲ್ರಿಗೂ ಒಳ್ಳೇದಾಗಬೇಕು ಅಂತಲೇ ಮಾಡ್ತಿದ್ದಾರೆ. ಅದನ್ನು ಯಾರು ತೊಂದರೆ ಮಾಡಬಾರ್ದು. ರೋಡ್ ಎಲ್ರಿಗೂ ಅನುಕೂಲ ಇದೆ, ಒಬ್ರಿಗೆ ಏನಿಲ್ಲ, ಯಾರ್ದು ಭೇದ ಭಾವ ಇಲ್ಲ.
ಗದ್ದೆಗಳಿಗೂ ತಿರ್ಗಾಡಕ್ಕೂ ಸ್ಥಳಗಳಿಲ್ಲ. ಎಲ್ಲ ಅಲ್ಲಲ್ಲಲ್ಲ ರೋಡ್ಗಳು ಮನೆಗಳಾಗಿರೋದ್ರಿಂದ ರೋಡ್ ಇಲ್ದಲೆ ಎಷ್ಟೋ ಜಮೀನುಗಳು ಪಾಳು ಬಿದ್ದೇವೆ. ಹಂಗಾದ್ರೆ ಮುಂದಕ್ಕೆ ಡೆವಲಪ್ ಆದರೆ ಇಂಪ್ರೂವ್ ಆಗುತ್ತೆ, ಊರು ಇಂಪ್ರೂವ್ ಆಗುತ್ತೆ, ನಗರ ಇಂಪ್ರೂವ್ ಆಗುತ್ತೆ. ಮುಂದೆ ನಾಲ್ಕು ಕೆರೆ ಇರೋದ್ರಿಂದ ಇಂಪ್ರೂವ್ ಆಗಿಲ್ಲ ನಾಮಲ್ಲ. ಅದೇ ಇದು ನೋಡಿ, ಚಂದ್ರಪಟ್ಟಣ ನೋಡಿ, ಎಷ್ಟು ಪ್ಲೇಸು ಎಷ್ಟು ಚೆನ್ನಾಗಿ ಇಂಪ್ರೂವ್ ಆಗಿದೆ. ಹಂಗೆ ಇಂಪ್ರೂವ್ ಆಗ್ಬೇಕು ನಾಮಲ್ಲ. ಹೆಸರಾದಂಥ ನಾಮಲ್ಲ ಹಿಂದೂ ಈ ದೇವಸ್ಥಾನಗಳಿರೋ ನಗರ ಅಂಥದ್ದು ಉತ್ತಮವಾಗಿ ಇದಾದರೆ ಎಲ್ಲರಿಗೂ ಅನುಕೂಲ, ಇರೋರ್ಗೂ ಅನುಕೂಲ.
ಈ ಬೈಲಿನಲ್ಲಿ ಎಷ್ಟೋ ಕವಲೆ ಗದ್ದೆ ಇದೆಯೋ ಅದನ್ನೆಲ್ಲ ಸಂಪೂರ್ಣವಾಗಿ ಒಂದು ಎರಡು ಮಾಡಿ ಕೈ ಬಿಡೋಂಥದ್ದಲ್ಲ, ಸಂಪೂರ್ಣವಾಗಿ ಪ್ರತಿಯೊಂದು ಎಲ್ಲಿದೆ ನಕಾಸಲ್ಲಿ ಎಲ್ಲಿದೆ ಅದನ್ನೆಲ್ಲನೂ ಸಹ ತೆರವುಗೊಳಿಸಿ ಆ ಹಿಂದಿಂದ ಅದನ್ನೇ ನಂಬ್ಕೊಂಬಂದಿರೋ ಅಂಥ ಗದ್ದೆಗೆ ಮಾಡ್ಕೊಂಬಂದಿರೋ ಅಂಥ ರೈತರು ಯಾರಿದ್ದಾರೆ ಅವ್ರಿಗೆ ಸರ್ಕಾರ ಆಗ್ಬೋದು, ಇಲ್ಲ ನಮ್ಮ ಈಗ ನಮ್ಮ ಒಂದು ಆ ಕವಲೆ ಗದ್ದೆಗೆ ಅನ್ವಯ ಆದಂಥ ಒಂದು ನನ್ನ ಗದ್ದೆ ಇದೆ, ನನಗೇ ಆಗ್ಬೋದು ಏನೋ ಇಷ್ಟು ಒಂದು ಸರ್ಕಾರದಿಂದ ಒಂದು ಇದಕ್ಕೆ ಒಂದು ಫಿಕ್ಸ್ ಮಾಡಿ ನಿಮ್ಮ ನಿಮ್ಮ ತಲದಲ್ಲಿ ನೀವು ಇಷ್ಟಿಷ್ಟನ್ನು ಕಟ್ಟು ನೀವು ಅವ್ರಿಗೆ ಜವಾಬ್ದಾರಿ ಹೊರ್ರಪ್ಪ ಅಂತನಾರು ಒರೆಸ್ಬೋದು. ಇಲ್ಲ ಸರ್ಕಾರ ಇಲ್ಲ ರೈತರ ಮೇಲೆ ಹಾಕೋದು ಬೇಡ, ನಾವೇ ಕೊಡ್ಬೋದು ಅಂತನಾರು.
ಇಲ್ಲ, ಇಲ್ಲಿ ಹಿಂದೂ ಮುಸ್ಲಿಮ್ಸ್ ಯಾರು ಇಲ್ಲಿ ಅವಶ್ಯಕತೆ ಇಲ್ಲ. ಇಲ್ಲಿ ಅನುಕೂಲ ಎಲ್ಲರಿಗೂ ಅನುಕೂಲ ಆಯ್ತದೆ ಮಾಡೋದು. ಏನು ಪರಿಹಾರ ಕೊಟ್ಬಿಟ್ಟು ಮಾಡ್ರಪ್ಪ ಅಂತ ಕೇಳಿದಾರೆ ಬಿಟ್ಟರೆ ಇನ್ಯಾವುದು ಗೊಂದಲ ಇಲ್ಲಿ ಬೇಕಾಗಿಲ್ಲ.
ಸಾರ್ವಜನಿಕರ ಒತ್ತಾಸೆಯಂತೆ ಪಟ್ಟಣ ವಿಸ್ತಾರವಾದರೆ ನಾಗಮಂಗಲಕ್ಕೆ ಒಂದು ಕಳೆ ಬರುತ್ತದೆ ಎಂಬುದು ಎಲ್ಲರ ಅಭಿಪ್ರಾಯವಾಗಿದೆ.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.